ಮಲೆನಾಡಿನಲ್ಲಿ ಮಳೆರಾಯ ಅಬ್ಬರಿಸ್ತಾ ಇದ್ದಾನೆ. ಆ ಊರಿನ ಜನರು ಮಳೆ ಬಂದ್ರೆ ಸಾಕು ಶಾಲೆಗೆ ಹೋಗೋದಕ್ಕೆ, ಕೆಲಸಕ್ಕೆ ಹೋಗೋದಕ್ಕೆ ತೊಂದರೆ ತಪ್ಪಿದ್ದಲ್ಲ. ಜೀವ ಕೈಯಲ್ಲಿ ಹಿಡಿದುಕೊಂಡು ಓಡಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹೌದು, ಇದು shivamogga ತಾಲೂಕಿನ ಉಂಬ್ಳೆಬೈಲು ಸಮೀಪದ ಕಾಕನ ಹಸೂಡಿ ಮರಾಠಿ ಕ್ಯಾಂಪ್ನ ಜನರ ಗೋಳು. ಗ್ರಾಮದ ಕೆರೆ ಕಟ್ಟೆಗಳು ತುಂಬಿ ಹರಿತಾ ಇದ್ದು ನಿತ್ಯ ನಾಲೆಗೆ ನೀರು ಹರಿದು ಬರ್ತಾ ಇದೆ. ಶಾಲೆಗೆ ಹೋಗುವವರು, ಕೆಲಸಕ್ಕೆ ಹೋಗುವಂತ ಜನರು ಪರದಾಡುವಂತಾಗಿದೆ. ಹರಿತಾ ಇರುವ ಮಳೆ ನೀರಿನಲ್ಲಿಯೇ ಜನರು ನಡೆದುಕೊಂಡು ಹೋಗ್ಬೇಕು. ಪ್ರತಿ ಬಾರಿ ಮಳೆ ಬಂದಾಗ್ಲೂ ಇದೇ ಪರಿಸ್ಥಿತಿ ಇಲ್ಲಿ ನಿರ್ಮಾಣವಾಗುತ್ತೆ. ಜನಪ್ರತಿನಿಧಿಗಳ ಗಮನಕ್ಕೆ ತಂದರೂ ಪ್ರಯೋಜನವಾಗಿಲ್ಲ.
गडी आता जाऊन घेऊन येतो तुम्हाला हा कट जा याच.
त्याला ते गावात
मी आमच्या गावात मी.
ನೀವು ದೃಶ್ಯದಲ್ಲಿ ಗಮನಿಸ್ತಾ ಇರಬಹುದು, ಹೀಗೆ ನಡ್ಕೊಂಡು ಹೋಗುವ ಸಂದರ್ಭದಲ್ಲಿ ಮಕ್ಕಳ ಜೀವ ಏನಾದ್ರೂ ಹೋದ್ರೆ ಇದಕ್ಕೆ ಯಾರು ಹೊಣೆ? ಒಂದ್ ಸೇತುವೆಯನ್ನ ನಿರ್ಮಿಸಿದ್ರೆ ಈ ಭಾಗದ ಜನರ ಸಂಕಷ್ಟ ಬಗೆಹರಿಯುತ್ತಲ್ವಾ? shivamogga ಸೇರಿದಂತೆ ಇತರೆ ನಗರ ಪ್ರದೇಶಗಳಿಗೆ ಹೋಗೋದಕ್ಕೆ ತೊಂದರೆಯಾಗ್ತಾ ಇದೆ. ಕೂಡಲೇ ತಮ್ಮ ಸಮಸ್ಯೆಯನ್ನ ಬಗೆಹರಿಸಬೇಕು ಅಂತ ಇಲ್ಲಿನ ಜನರು ಒತ್ತಾಯವನ್ನ ಮಾಡ್ತಾ ಇದ್ದಾರೆ.
ಅಲ್ಲಿ ಬಾವಿ ನೀಡಿದ್ರೆ.
ತುಂಬ ಮಳೆಗಾಲ ಈ ರೋಡಿಂದ ರೋಡಿ ಕಡೆಯಿಂದ ಭಾರಿ ಸಮಸ್ಯೆ ಆಗಿದೆ ನಮಗೆ. ಮಕ್ಕಳು ಮರಿ ಎಲ್ಲ ಓಡಾಡೋಕ್ಕೆ, ಶಾಲೆಗೆ ಹೋಗ್ಲಿಕ್ಕೆ ಬರಲಿಕ್ಕೆಲ್ಲ ಭಾರಿ ತೊಂದರೆ ಆಗ್ತಾಯಿದೆ. ಕನಿ ಸುಮಾರು ಇದು ನೂರು ವರ್ಷದಿಂದ ಇಲ್ಲಿ ಈ ಊರಲ್ಲಿ ಕಾಲ ಕಳೀತಾ ಇದ್ದಾರೆ. ಒಂದು ಇನ್ನೂವರೆಗೂ ರೋಡ್ ಇಲ್ಲ, ಏನಿಲ್ಲ, ಭಾರಿ ಸಮಸ್ಯೆ. ವೆಹಿಕಲ್ ಹೋಗೋಕ್ಕಾಗಲಿ, ಜನ ಹೋಗೋಕ್ಕಾಗಲಿ. ಇಲ್ಲಿ ಒಂದು ಬಾರಿ ಹೊಂಡ ಮಧ್ಯ ಈಗ ನೀರು ನಿಂತಿದೆ, ನಿಮಗೆ ತೋರಿಸ್ತಿದ್ವು, ಹೊಂಡ ಬಿದ್ದಿದೆ. ಆ ಹೊಂಡ ಏನಾರ ಕುಸ್ಕೊಬಿಡ್ತಾ ಅಂದರೆ ಯಾರನ್ನ ಹೋಗೋ ಟೈಮಲ್ಲಾದರೆ ಅಲ್ಲೇ ಮುಳುಗಿ ಹೋಗ್ತಾರೆ ನೀರಲ್ಲಿ. ಹಾಗೇ ನಮಗೆ ಇದೊಂದು ರೋಡ್ ಇಲ್ಲ ಅಂತ ನಾವು ಭಾರಿ ಸಮಸ್ಯೆಯಲ್ಲಿದ್ದೀವಿ ಸ್ವಾಮಿ. ಆದಷ್ಟು ನಾ ಈ ನಮಗೆ ರೋಡ್ ಮಾಡಿಕೊಡೋಕ್ಕೆ ವ್ಯವಸ್ಥೆ ವ್ಯವಸ್ಥೆ ಮಾಡಿ. ಆಮೇಲೆ ಪ್ರಾಣಿ ಕಾಟ ಇದೆ, ಆಮೇಲೆ ತುಂಬ ಸಮಸ್ಯೆಯಲ್ಲಿದ್ದೀವಿ.
ಇದರಲ್ಲಿ ಸುಮಾರು ಒಂದು ಎಂಬತ್ತರಿಂದ ನೂರು ವರ್ಷ ತನಕ ಈ ರೋಡು ಯಾರು ಮಾಡಲೇ ಇಲ್ಲ. ಅಥವಾ ಏನು ಇಲ್ಲಿ ಬೇಸಿಗೆಯಲ್ಲಿ ಅಂದರೆ ತುಂಬ ಸಮಸ್ಯೆ ಆಗುತ್ತೆ. ತುಂಬ ಸಮಸ್ಯೆ ಅಂತಂದರೆ ಈ ಟೈಮಲ್ಲೂ ಯಾರನ್ನಾರ ಹುಷಾರಿಲ್ಲ ಅಂತಂದ್ರೆ ಒಂದು ಆಂಬುಲೆನ್ಸಿಗೆ ಕರೆಸಿದ್ರೆ ಒಂದು ಆಂಬುಲೆನ್ಸ್ನವ್ರು ಇಲ್ಲಿ ಬರಲ್ಲ. ಏನಂತಾರೆ ಅವರು, ನಿಮ್ಮ ಪೇಷಂಟ ಅಲ್ಲಿಂದ ಎತ್ಕೊಂಡು ಮೇನ್ ರೋಡಿಗೆ ಕರ್ಕೊಬನ್ನಿ. ಈಗ ಹೆಂಗೆ ಈ ಥರ ಆದರೆ ಹೆಂಗೆ ಕರ್ಕೊಬರೋದು ಸರ್? ನಾವು ಏನು ಮಾಡಬೇಕು? ಒಂದು ಆಂಬುಲೆನ್ಸ್ ಬರೋವಂಥ ವ್ಯವಸ್ಥೆ ಇಲ್ಲ, ಒಂದು ವೆಹಿಕಲ್ ಓಡಾಡೋವಂಥ ವ್ಯವಸ್ಥೆ ಇಲ್ಲ. ಈ ಥರ ನೀರು ತುಂಬಿಕೊಂಡ್ರೆ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಹೆಂಗೆ ಸ್ಕೂಲಿಗಾಗಲಿ ಕಾಲೇಜಿಗಾಗಲಿ ಹೆಂಗೆ ಹೋಗ್ತಾರೆ? ಇಲ್ಲೆಲ್ಲ ಕೆಲಸ ಮಾಡೇ ಹೊಟ್ಟೆ ಪಾಡೆಲ್ಲ ನಡೆಸೋರು. ಇದಕ್ಕೆ ಯಾರಿಗೆ ಹೇಳಿದ್ರು ಯಾರಿಗೆ ಹೇಳಿದ್ರು ಇವ್ರು ಯಾರು ಗಮನಕ್ಕೂ ತೊಗೊಳಲ್ಲ, ಏನಿಲ್ಲ. ಈ ಸಲ ಹೋದ ಸಲ ಹೋದ ಸೀಸನಲ್ಲಿ ಒಂದು ನೂರು ಮೀಟ್ರು ರೋಡು ಕಾಂಕ್ರೀಟ್ ರೋಡ್ ಮಾಡಿದ್ದಾರೆ ಬಿಟ್ಟರೆ ರೋಡ್ ಮಾಡ್ತೀವಿ ಮಾಡ್ತೀವಿ ಅಂತ ಹೇಳಿದ್ ಯಾರು ಗಮನಕ್ಕೂ ತೊಗೊಳಲ್ಲ, ಯಾರು ಈ ಏನೂ ಮಾಡಲ್ಲ ಇವರು. ಈ ಥರ ಸಮಸ್ಯೆ ಆದರೆ ಇದಕ್ಕೆಲ್ಲ ಹೊಣೆ ಈಗ ಸಣ್ಣ ಸಣ್ಣ ಮಕ್ಕಳೆಲ್ಲ ಇದಕ್ಕೆಲ್ಲ ಹೋಗ್ತಾರೆ. ಯಾರನ್ನಾರ ಇಲ್ಲಿ ಅನಾಹುತ ಆದರೆ ಇದಕ್ಕೆಲ್ಲ ಜವಾಬ್ದಾರಿ ಯಾರು? ಹಾಂ.
ಬೇಕು ಇಲ್ಲಿಂದ ಸ್ಕೂಲಿಗೆ ಹೋಗ್ಬೇಕಂದ್ರೂ ಇಲ್ಲೇ ನಡ್ಕೊಂಡು ಹೋಗಬೇಕು. ಈ ದಾರಿ ಬಿಟ್ಟರೆ ಬೇರೆ ಕಡೆ ದಾರಿ ಇಲ್ಲ. ನಾವು ಬೆಳಗ್ಗೆ ಸ್ಕೂಲಿಗೆಲ್ಲ ಮಕ್ಕಳು ಹೋಗ್ಬೇಕಾದ್ರೆ ನೆನ್ಕೊಂಡು ಎದ್ದು ಬಿದ್ದು ಈ ರೋಡಲ್ಲಿ ಹೋಗ್ತಾ ಇದೀವಿ. ಈ ರೋಡನ್ನ ಸರಿ ಮಾಡಿಕೊಡ್ರಿ ನಮಗೆ. ಈ ರೋ ಮಳೆಗಾಲದಲ್ಲಂತೂ ಸ್ಕೂಲಿಗೂ ಹೋಗೋಕ್ಕಾಗಲ್ಲ, ಕಾಲೇಜಿಗೂ ಹೋಗೋಕ್ಕಾಗಲ್ಲ. ತುಂಬ ಸಮಸ್ಯೆ ಆಗ್ತಾಯಿದೆ ಇಲ್ಲಿ ಹೋಗುವಾಗ. ಮತ್ತು ಇಲ್ಲಿ ಹೊಂಡ ಬೇರೆ ಬಿದ್ದಿದೆ ಮೋರಿಗೆ, ಅದರಲ್ಲಿ ನಾವೇನಾದರೂ ಕಾಲಿಟ್ಟರೆ ಅಲ್ಲೇ ಕೆಳಗೆ ಹೋಗ್ಬಿಡ್ತೀವಿ. ಮತ್ತು ಈ ನಮ್ಮೂರಲ್ಲಿ ಇಲ್ಲಿ ತುಂಬ ಬೆಳೆಗಳನ್ನೆಲ್ಲ ಮಾಡ್ತಾರೆ. ಇದ್ರ ಕೆಳಗೆ ಬೆಳೆಗಳ ಎಲ್ಲ ಇದ್ದಾವೆ. ಬೆಳೆಗಳಿಗೆಲ್ಲ ನೀರು ನುಗ್ಗಿ ನಾಶ ಆಗ್ತಾಯಿದೆ ನಮ್ಮ ಊರಿನ ಜನರು ಬೆಳೆಗಳು. ಈಗ ಮಳೆ ಹೋದ್ಮೇಲೆ ನಾವೀಗ ಬೆಳೆ ಮಾಡಬೇಕು. ಬೆಳೆ ಇದ್ದಿದ್ದು ಈಗ ಮಳೆಯಿಂದ ಹಾಳಾಗ್ತಾಯಿದೆ. ಮಳೆ ಹೋಗೋ ತನಕ ನಮಗೇನು ಮಾಡೋಕ್ಕಾಗಲ್ಲ. ನಮಗೆ ತುಂಬ ಅನಾಹುತಗಳಾಗ್ತಾಯಿದ್ದಾವೆ ಈ ರೋಡಿಂದ. ನಮಗೆ ಮೊದಲು ಈ ರೋಡ್ ಮಾಡಿಕೊಡ್ಬೇಕು. ನಮಗೆ ಸ್ಕೂಲಿಗೆ ಕಾಲೇಜಿಗಂತೂ ಹೋಗೋಕ್ಕೆ ಆಗ್ತಾಯಿಲ್ಲ. ತುಂಬ ದಿನ ಆಬ್ಸೆಂಟ್ ಆಗ್ತಾಯಿದ್ದೀವಿ. ನಮಗೆ ಸ್ಕೂಲಲ್ಲಿ ಕಾಲೇಜಲ್ಲಿ ಮಾಡಿರೋ ಪಾಠ ಅರ್ಥ ಆಗ್ತಾಯಿಲ್ಲ. ಅವರು ಲೆಕ್ಚರ್ಸು ಟೀಚರ್ಸ್ ಎಲ್ಲ ಒಂದು ಮಕ್ಕಳು ಎರಡು ಮಕ್ಳಿಗೆ ಕಾಯ್ತಾ ಇರಲ್ಲ, ಎಲ್ರಿಗೂ ಬೇಗ ಬೇಗ ಪಾಠ ಮಾಡ್ತಾ ಇರ್ತಾರೆ. ನಾವು ಹೋಗಿಲ್ಲ ಅಂದರೆ ನಮಗೆ ನಷ್ಟ ಆಗೋದು. ಅದಕ್ಕೆ ನಾವು ಅನಿವಾರ್ಯ ಹೋಗಬೇಕಂತ ಈ ನೀರಲ್ಲೇ ಮತ್ತು ಇದರಲ್ಲೆಲ್ಲನೇ ಹೋಗ್ತೀವಿ. ಹೋದರೂ ನೆನ್ಕೊಂಡು ಹೋಗಿ ಎರಡು ಪಿರಿಡು ಮೂರು ಪಿರಿಡು ನಿಂತ್ಕೊಂಡು ಪಾಠ ಕೇಳ್ತೀವಿ, ನಿಂತ್ಕೊಂಡಿರಬೇಕು, ಮಳೆಯಲ್ಲೆಲ್ಲ ನೆಂದಿರ್ತೀವಿ. ಏನು ಮಾಡ್ತೀರಾ ನೋಡಿರಿ, ನಮಗೆ ಮೊದಲು ರೋಡ್ ಮಾಡಿಕೊಡ್ರಿ.
ಇಲ್ಲ, ದಾರಿ ಇಲ್ಲದೆ ಮಕ್ಳಿಗೆ ಭಾಳ ತೊಂದರೆ ಆಗ್ತಾಯಿದೆ. ಅದಕ್ಕೆ ನೀವೇ ನೋಡಬೇಕು ಅಂತ ನಾವೇ ಕೇಳ್ತಾ.
ಅಂದರೆ ನಮ್ಮ ಇಂಥ ಊರು ಎಲ್ಲೇ ಎಲ್ಲೇ ಎಲ್ಲಿ ಹುಡುಕಿದ್ರು ಯಾವ ಪರ್ಪಂಚಕ್ಕೆ ಸಿಕ್ಕಲ್ಲ ಸರ್. ಇಂಥ ಪರಿಸ್ಥಿತಿಲಿ ನಾವು ಇದ್ದೀವಿ. ಏನು ಮಕ್ಕಳು ಒಂದು ಇಪ್ಪತ್ತೈದು ಮಕ್ಕಳು ಶಾಲೆಗೆ ಹೋಗ್ತಾ ಇದ್ದಾವಿಲ್ಲ, ಇಪ್ಪತ್ತೈದು ಮಕ್ಕಳು ಐತಿ ಇಲ್ಲಿ ನಮ್ಮ ಊರಲ್ಲಿ. ಅದು ಸಣ್ಣ ಸಣ್ಣ ಮಕ್ಕಳು ಹೋಗಂಗಿಲ್ಲ, ಯಾರಾದ್ರು ದೊಡ್ಡವ್ರು ಹೋಗಿ ಕರ್ಕೊಬರೋಣ ಅಂದರೆ ಕರ್ಕೊಂಡು ಬರೋಕ್ಕೂ ದಾರಿ ಇಲ್ಲ. ಹೀಗೆಲ್ಲ ಫಜೀತಿ ಆಗಿ ಒಂದು ಹದಿನೈದು ದಿವಸ ಆಯ್ತು, ಮಕ್ಕಳು ಎಲ್ಲ ಮನೆಗೆ ಇದ್ದಾವೆ. ಇವತ್ತು ಕಳಿಸಿದ್ದೀವಿ, ಇವತ್ತು ಅದಕ್ಕಿಂತ ಪರದಾಡ ಆಗಿ ಎಲ್ಲ ಮಕ್ಕಳು ಕರ್ಕೊಂಡು ಬಂದು ಈಗ ಮನೆಗೆ ಎಲ್ಲ ಕಾಸ್ತಾ ಇದ್ದಾರೆ.
ಈ ಊರಲ್ಲಿ ವಾಸ ಮಾಡೋ ನಮ್ಮ ತಂದೆ, ನಮ್ಮ ಇವರೆಲ್ಲ ಇಲ್ಲಿ ವಾಸ ಮಾಡ್ತಾಯಿದ್ದಾರೆ. ಅರವತ್ತರಿಂದ ಎಪ್ಪತ್ತೆಂಬತ್ತು ಮನೆ ಇದೆ. ನಾವು ತುಂಬ ವರ್ಷದಿಂದ ಒಂದು ರೋಡಿಗಾಗಿ ಎಲ್ಲರನ್ನೂ ಸಹಕಾರ ಮಾಡಿ ನೋಡ್ದು, ಕಿಮ್ಮನೆ ರತ್ನಾಕರ್ನ ಸಹಕಾರ ಕೇಳ್ದು, ಆಮೇಲೆ ಆರ್ಗ ನಾನೇಂದ್ರನೂ ಕೇಳೋದು, ಈಗ ಎಂ ಪಿ ಲೆವೆಲ್ ತನಕನೂ ಮಾತಾಡೋದು. ಎಲ್ಲ ಮಿನಿಸ್ಟ್ರ್ ಆದ ಲೆಕ್ಕಕ್ಕೆ ಅವ್ರು ಯಾರೂ ಬಂದಿಲ್ಲಿ ಕೆಲಸ ನೋಡಬೇಕು ಮಾಡಬೇಕು ಅಲ್ಲ. ಎಲೆಕ್ಷನ್ ಬರ್ಬೇಕಾದ್ರೆ ಓಟ್ ಕೊಡ್ರಿ, ಅದು ಮಾಡಿರಿ, ನಾವು ಇದು ಭರವಸೆ ಕೊಡ್ತೀವಿ, ಅದು ಭರವಸೆ ಕೊಡ್ತೀವಿ ಅಂತ ಹೇಳ್ತಾರೆ. ಇವತ್ತು ಒಂದು ಶಾಲೆ ಮಕ್ಕಳಾಗಲಿ, ಒಂದು ಗರ್ಭಿಣಿ ಹೆಂಗಸಾಗಲಿ ಆ ನೀರಿಂದ ದಾಟಿ ಹೋಗೋದು ಎಷ್ಟು ತುಂಬ ಕಷ್ಟ ಇದೆ. ಈ ಊರಿನ ಬಗ್ಗೆ ಸರ್ಕಾರ ಆಗಲಿ, ಮತ್ತೊಂದಾಗಲಿ, ಇನ್ನೊಬ್ಬರು ಅನೇಕರಾಗಲಿ ಯಾರೂ ಅದನ್ನು ಗಮನ ತಗೊಳ್ತಾ ಇಲ್ಲ. ಯಾಕಂದರೆ ಇವರು ಏನು ಹಿಂದುಳಿದವರು, ಬಿದ್ದಿರಲಿ ಮೂಲೆ ಸಂದಿಯಲ್ಲಿ, ಎಲೆಕ್ಷನ್ ಬಂದಾಗ ನಾವು ತೇವಲ್ ತೀರ್ಸ್ಕೊಳೋಣ ಅಷ್ಟೇ ಇವ್ರ ಲೆಕ್ಕಾಚಾರ, ಇವರು ಅಭಿಪ್ರಾಯ ಇರೋದು. ಹಂಗಾಗಿ ನೀವು ಇವತ್ತು ಬಂದಿರ ಅಂತೇಳಿ ನಾವು ಮಾತಾಡೋಕ್ಕೂ ನಮ್ಗೆ ಇಷ್ಟ ಇಲ್ಲ. ಆದ್ರೇನು ಏನಂದರೆ ಈ ಮಕ್ಕಳು ಬೆಳಗ್ಗೆ ನಾನು ನೋಡಿದೆ, ಆ ದಾಟ್ಬೇಕಾದ್ರೆ ನನ್ನ ಮೊಬೈಲಲ್ಲೇ ವೀಡಿಯೋ ಮಾಡಿದ್ದೀನಿ. ಆದರೆ ಆ ಮಕ್ಕಳು ಎತ್ಕೊಂಡೋಗಿ ಎತ್ಕೊಂಡೋಗಿ ಒಬ್ಬೊಬ್ರನ್ನ ಆಚೆಗೆ ದಾಟ್ಸಿರೋದು. ಏನು ಇಷ್ಟು ಕೆಟ್ಟು ನಮ್ಮ ಒಂದು ಊರಿಗೆ, ಕೆಟ್ಟು ಹೋಗಿದ್ದ ಒಂದು ಊರಿಗೆ ಒಂದು ನೋಡೋಕೆ ಯಾರಿಗೂ ಕಣ್ಣಿಲ್ವಾ? ಹಾಂ, ಇಂಥ ಊರಲ್ಲಿ ಯಾರಿಗೂ ಇಲ್ಲ. ಯಾರು ಒಬ್ಬ ಈಗ ಒಬ್ಬ ನಮ್ಮ ರಾಜಕಾರಣಿ ನಮ್ಮ ತಾಲೂಕಿನೇ ಈ ಇವನು ಯಾರೋ ನಮ್ಮ ಇವ್ರ ಹೆಸ್ರು ಆರ್ಗ ನಾನೇಂದ್ರ ಅವ್ರು ನಮ್ಮ ಕ್ಷೇತ್ರದಿಂದ ಓಟ್ ತಗೊಂಡೋಗಿ ಗೃಹ ಸಚಿವ ಆಗಿ ಎಲ್ಲರೂ ಮಾಡಿದ್ರಪ್ಪ. ರಾಜಕಾರಣಿ ದೊಡ್ಡ ದೊಡ್ಡವ್ರು ಬರ್ತಾರೆ, ಏ ಅದು ಮಾಡ್ತೀವಿ, ಏ ಇದು ಮಾಡ್ತೀವಿ ಅಂತ ಹೇಳ್ತಾರೆ. ಮಾಡೋದೇನು ಬದನೆಕಾಯಿನೂ ಮಾಡ್ತಿಲ್ಲ. ಒಂದು ಮಕ್ಕಳ ಸಮಸ್ಯೆ ಯಾರು ಅವ್ರು ನೋಡಬೇಕು ಅಂತ ನಾವು ಕೇಳ್ತಿರೋದು ನೋಡ್ರೆ, ಆನೆ ಆನೆ ಪ್ರಾಣಿಗಳದಂಗೆ ನಾವು ಮಧ್ಯೆ ಬದುಕಂತೀವಿ ಬಿಡಿ, ಅದರಿಂದ ಕೇಳೋರು ಯಾರಿದ್ದಾರೆ?
ಮಕ್ಕಳು ಎಲ್ಲ ಸಣ್ಣ ಸಣ್ಣವು, ಅವ್ರಿಗೆ ಹೋಗೋಕ್ಕೂ ದಾರಿ ಇಲ್ಲ. ನಾವು ಹೆಂಗಾದರೂ ಹೋಗ್ಬೋದು, ಅದು ಸಣ್ಣ ಸಣ್ಣ ಮಕ್ಳಿಗೆ ಹೋಗೋಕ್ಕಾಗಲ್ಲ, ನಮಗೂ ಹೋಗೋಕ್ಕಾಗಲ್ಲ. ಆದರೆ ಕೆಲಸ ಮಾಡೋರಿಗಂತೂ ಪಾಪ ಕೂಲಿ ಮಾಡಿ ತಿನ್ನೋರಿಗೂ ಹೋಗೋಕ್ಕಾಗಲ್ಲ. ಮತ್ತು ಬೆಳೆ ಮಾಡಿದೆಲ್ಲ ಹಾಳಾಗುತ್ತೆ. ಮತ್ತು ಬೆ ಇವಾಗ ಹೆಂಗಾದರೂ ಮಳೆ ನಿಂತರೆ ಬೆಳೆ ಮಾಡ್ಬೋದು, ಆದರೆ ಬೆಳೆ ಮಾಡೋಕ್ಕೂ ಆಗಲ್ಲ. ರೋಡ್ ರೋಡೊಂದು ನೂರು ವರ್ಷ ಆಯಿತು ನಮ್ಮೂರಲ್ಲಿ, ರೋಡಂತೂ ಇಲ್ಲವೇ ಇಲ್ಲ.
ಒಂದು ರೋಡಿನ ವ್ಯವಸ್ಥೆ ಮಾಡಿಕೊಡಿ ಅಂತ ನಾವು ಕೇಳ್ಕೊತಾ ಇದ್ದೀವಿ. ತುಂಬ ಅಂದರೆ ತುಂಬ ಸಮಸ್ಯೆಲಿದ್ದೀವಿ. ಇಲ್ಲಿ ಆನೆ ಕಾಟನೂ ಭಾಳ ಇದೆ, ಹುಲಿ ಕಾಟನೂ ಭಾಳ ಇದೆ. ಈ ರೋಡು ಇಲ್ಲಿಂದ ಅಲ್ಲಿ ತನಕ ಹೋಗ್ಬೇಕಂತಂದರೆ ಯಾರಿಗೂ ಹೋಗೋಕ್ಕಾಗಲ್ಲ, ಆ ಥರ ಪರಿಸ್ಥಿತಿಲಿದೆ. ಹಂಗಾಗಿ ಇದೊಂದು ರೋಡಿನ ವ್ಯವಸ್ಥೆ ಒಂದು ಮಾಡಿಕೊಡಿ ಅಂತ ಕೇಳ್ತಾ ಇದ್ದೀವಿ. ಬೇರೆ ನಿಮ್ಮಲ್ಲೇ ಎಲ್ಲ ಬೇರೆ ಏನೂ ಸೌಲಭ್ಯ ಏನು ಕೇಳ್ತಾ ಇಲ್ಲ ಸದ್ಯದ್ರ ಮಟ್ಟಿಗೆ. ಇದೊಂದು ರೋಡಿನ ಸಮಸ್ಯೆ ಒಂದು ಮಾಡಿಕೊಡಿ ಅಂತ ಕೇಳ್ಕೊಳ್ತಾ ಇದ್ದೀವಿ.
ನಮಗೆ ಕಾಲೇಜಿಗೆ ಹೋಗ್ಬೇಕಂದ್ರೂ ನಡ್ಕೊಂಡು ಹೋಗಬೇಕು, ಇಲ್ಲಿಂದ ಸ್ಕೂಲಿಗೆ ಹೋಗ್ಬೇಕಂದ್ರೂ ಇಲ್ಲೇ ನಡ್ಕೊಂಡು ಹೋಗ್ಬೇಕು. ಊರಿನ ಟೀಚರ್ಸು ಟೀಚರ್ಸ್ ಎಲ್ಲ.
ಏನಾಗಲಿ ಆಗಲಿಲ್ಲ, ಅವರಿಗೂ ತಪ್ಪು ಒರ್ಸೋದು ನಾವಲ್ಲ. ಇನ್ನೊಂದು ಹೇಳ್ಬೇಕಂದ್ರೆ ಡಿಪಾರ್ಟ್ಮೆಂಟ್ ಫಸ್ಟ್ ಆಫ್ ಆಲ್ ಜಾಗ ಇದು ಬಿಡ್ತಾ ಇಲ್ಲ ರೋಡ್ ಮಾಡೋಕ್ಕೆ. ಫಸ್ಟು ಸಮಸ್ಯೆ ಇರೋದೇ ಅಲ್ಲಿಂದ. ಡಿಪಾರ್ಟ್ಮೆಂಟ್ನವ್ರು ಬಿಟ್ಟರೆ ಗೋರ್ಮೆಂಟಿಂದ ಸ್ಯಾಂಕ್ಷನ್ ಆಗಿ ರೋಡ್ ಮಾಡಿ.
ಅದಕ್ಕೆ ನೀವೇ ನೋಡಬೇಕು ಅಂತ ನಾವೇ ಕೇಳ್ತಾ.
ಅಂದರೆ ನಮ್ಮ ಇಂಥ ಊರು ಎಲ್ಲೇ ಎಲ್ಲೇ ಎಲ್ಲಿ ಹುಡುಕಿದ್ರು ಯಾವ ಪರ್ಪಂಚಕ್ಕೆ ಸಿಕ್ಕಲ್ಲ.